ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ನೀವು ಆಲ್ರೆಡಿ ತಮ್ನಿಲ್ ನೋಡಿರ್ತೀರಾ, ಭರತ್ 4ನೇ ಪೇಮೆಂಟ್ ಬರ್ತಾ ಇದೆ. ಅಷ್ಟು ಕ್ಲಿಯರ್ ಆಗಿ ಹಾಕಿದ್ರಲ್ಲ ಸರ್ ತಮ್ನಿಲಲ್ಲಿ, ಏನೂ ಆಗಲ್ವಾ ಅಂತೆಲ್ಲ ಕೇಳ್ಬೋದು. ನಿಮ್ಮ ಕ್ವಶನ್ಗಳನ್ನೆಲ್ಲ ಆಲ್ರೆಡಿ ನಾನು ಮಾಡ್ಕೊಂಡಿದ್ದೀನಿ. ಯೂಟ್ಯೂಬ್ಗೆ ಎಷ್ಟು ಪೇಮೆಂಟ್ ಬಂದಿದೆ ಭರತಂದು, ಹೇಗೆ ಬಂತು, ಎಷ್ಟು ವರ್ಷಕ್ಕೆ ಆಯಿತು ಯೂಟ್ಯೂಬ್ ಬಂದು, ಎಲ್ಲ ಕ್ವಶನ್ ಕೇಳ್ತೀವಿ. ಹೊಸ ಯೂಟ್ಯೂಬರ್ಸ್ಗಳಿಗೆ ಮೇಯ್ನಾಗಿ ಈ ವಿಡಿಯೋ ತುಂಬ ಇಂಪಾರ್ಟೆಂಟು. ದಯವಿಟ್ಟು ಸ್ಕಿಪ್ ಮಾಡಿದಿರ ನೋಡಿದ್ರೆ ನಿಮಗೆ ಫ್ಯೂಚರ್ನಲ್ಲಿ ಪೇಮೆಂಟ್ದು ತಲೆನೋವು ಇರಲ್ಲ. ಯಾಕಂದ್ರೆ ನಾನು ನೋಡಿದ್ದೀನಿ ಬೇಜಾನ್, ನಾವು ಕೂಡ ಕಮೆಂಟ್ ಹಾಕಿದ್ದೀವಿ, ಓಕೆ ಪೇಮೆಂಟ್ ಬರ್ತಾ ಇದ್ದಿಲ್ಲ, ಇಷ್ಟಾಗಿದೆ ಡಾಲರ್ ಅಂತೆಲ್ಲ ಕೇಳ್ತಿರ್ತೀರಾ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ನಿಮಗೋಸ್ಕರ, ನಮಗೋಸ್ಕರ ಅಲ್ಲ, ನಿಮಗೋಸ್ಕರ ಮಾಡ್ತಾ ಇದ್ದೀವಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ಓಕೆ, ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಹೇಗೆ ದುಡ್ಡು ಬರುತ್ತೆ, ಹೇಗೆ ಏನು ಕಂಪ್ಲೀಟ್ ಮಾಡಬೇಕು, ಪ್ರತಿಯೊಂದು ಇದರಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ನಿಮ್ಮ ಜಾಗದಲ್ಲಿ ನಾನು ನಿಂತ್ಕೊಂಡು ಭರತ್ಗೆ ಎಲ್ಲ ಕ್ವಶನ್ ಕೇಳ್ತಾ ಹೋಗ್ತೀನಿ. ಬನ್ನಿ, First of all Bharath, congratulation. 4ನೇ YouTube payment ತೊಗೊಂತೀರ. 13 ವರ್ಷನಾ? 13 ವರ್ಷದ, ಅಂದ್ರೆ ನೆಕ್ಸ್ಟ್ ತಿಂಗಳು ಆಚೆ ತಿಂಗಳು 14 ಆಗುತ್ತೆ, ಬಟ್ ಅಷ್ಟರಲ್ಲಿ ತಗೊಂತಾ ಇದ್ದಾನೆ ಭರತ.
ಹೌದು.
ಕಂಗ್ರಾಚುಲೇಷನ್ ಭರತ್, 4ನೇ YouTube payment ತಗೊಂತಾ ಇದೆಯಾ, ಖುಷಿ ಆಗ್ತಿದೆ.
Thank you ಪಾಪ. Thank you ಪಾಪ.
ಬಟ್ ನನಗೆ ಕೇಳಿದ್ರೆ ಈ ತುಂಬಾ ಡಿಲೇನೇ ಆಯ್ತು, ಕನ್ನಡದವ್ರು ಇನ್ನೂ ಸಪೋರ್ಟ್ ಮಾಡಲಿಲ್ಲ ನಿನಗೆ, ಅದೊಂದು ನೋವು ನನ್ನಲ್ಲಿದೆ ತಂದೆಯಾಗಿ.
ಹೌದು.
ಇರ್ಲಿ, ಪರವಾಗಿಲ್ಲ, ಇಷ್ಟಾದ್ರು ಮಾಡಿದಾರಲ್ಲ, ಅದೊಂದು ಖುಷಿ ಪಡೋಣ ಬಾ. ಈಗ ನಾನು ಏನು ಗೊತ್ತಾ ಭರತ್, ಈಗ ನೀನು ಡೈರೆಕ್ಟ್ ಆಗಿ ಇಲ್ಲ, ಫಸ್ಟ್ನೇ ಕ್ವಶನ್ ಇದು ನಾನು ಬರ್ಕೊಂಡಿಲ್ಲ, ಆರು ಬರ್ಕೊಬೇಕಿತ್ತು, ಇರ್ಲಿ ನಾನು ಕೇಳ್ತೀನಿ. ಏನಪ್ಪಾ ಅಂದ್ರೆ, ಈಗ ನೀನು ಡೈರೆಕ್ಟ್ ಆಗಿ ಈ ತರ ತಮ್ನಿಲಲ್ಲೇ ಹಾಕಿದ್ಯಾ, ನಿನ್ನ ಒಂದು ಅರ್ನಿಂಗ್ ಪೇಜ್ ಇದ್ದು ಪೂರ್ತಿ ಹಾಕ್ಬಿಟ್ಟಿದ್ಯಾ, $104.72 ಆಗಿದೆ 28ನೇ ತಾರೀಕಲ್ಲಿ ಭಾನುವಾರದಷ್ಟಲ್ಲಿ.
ಹೌದು. ಅರ್ನಿಂಗ್ ಪೇಜ್ ಪೂರ್ತಿ ಹಾಕ್ಬಿಟ್ಟಿದ್ದೀನಿ.
ಈಗ ಈ ತರ ಹಾಕಿ ಯಾರು ಕೂಡ ವಿಡಿಯೋ ಮಾಡಿಲ್ಲ I think YouTube ಇತಿಹಾಸದಲ್ಲೇ ನೀನೇ ಮೊದಲನೇ ಟೈಮ್ ಮಾಡ್ತಾ ಇರೋದು. ಈ ತರ ಮಾಡಿದ್ರೆ ಚಾನಲ್ ಬ್ಯಾನ್ ಆಗುತ್ತೆ ಅಂತಾರೆ. ಆಮೇಲೆ ಪೇಮೆಂಟ್ ಬಗ್ಗೆ ಹೇಳಿದ್ರೆ ನಿನ್ನ ಏನದು ಮಾನಿಟೈಸೇಷನ್ ಡಿಮಾನಿಟೈಸೇಷನ್ ಮಾಡ್ತಾರೆ ಅಂತಾರೆ, ಇದೆಲ್ಲ ಹೇಳ್ತಾರೆ. ಅದು ಮೂಢನಂಬಿಕೆನಾ, ಇಲ್ಲ ನೀನ್ ಮಾಡ್ತಿರೋದು ನಿನ್ ಚಾನಲ್ ಡಿಮಾನಿಟೈಸೇಷನ್ ಮಾಡ್ತಾ ಇಲ್ಲ, ಯೂಟ್ಯೂಬ್ ಬಿಟ್ಟು ಹೋಗ್ಬಿಡ್ತಿದ್ಯಾ, ಯಾಕೆ ಈ ತರ ಮಾಡಿದ್ಯಾ, ಅರ್ಥ ಆಗ್ತಿಲ್ಲ ನನಗೆ. ಪಾಪ ನಮ್ಮ ವ್ಯೂವರ್ಸ್ ಜಾಗದಲ್ಲಿ ನಿಂತ್ಕೊಂಡು ನಾನು ಕೇಳ್ತಾ ಇದ್ದೀನಿ, ಈ ರೀತಿ ಪೇಮೆಂಟ್ನ ತೋರಿಸಿ ವಿಡಿಯೋ ಮಾಡ್ಬೋದಾ? ಯೂಟ್ಯೂಬ್ ಏನು ಬೈಯಲ್ವಾ, ನೀನು ಹಿಡ್ಕೊಂಡು ಹೊಡೆಯಲ್ವಾ, ಏನು ಮಾಡಲ್ವಾ?
ಏನೂ ಮಾಡೋದಿಲ್ಲ ಯೂಟ್ಯೂಬ್ ಅವರು. ಯೂಟ್ಯೂಬ್ ಅವರು ಹೇಳ್ತಾರೆ ಪೇಮೆಂಟ್ ತೋರ್ಸ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಜಸ್ಟ್ ಪಾಲಿಸಿ ಫಾಲೋ ಮಾಡಿ ಅಂತ. ಸೊ ಇಲ್ಲಿ ಏನಂತ ಅಂದ್ರೆ ತುಂಬಾ ಮೂಢನಂಬಿಕೆ ಇದು ಪಾಪ. ಆಕ್ಚುಲಿ ಏನಂತ ಅಂದ್ರೆ ಜನರು ಏನಂತ ಅಂದ್ರೆ, ಈಗ ಅಕಸ್ಮಾತ್ ಆದ್ರೂ ಒಂದು ಚಾನಲ್ ಇರುತ್ತೆ, ಆ ಚಾನಲ್ ಸ್ವಲ್ಪ ಕಡಿಮೆ ಅರ್ನ್ ಮಾಡ್ತಿರತ್ತಂತ ಅಂದ್ರೆ, ಈಗ ನನ್ನೇ ನೋಡಿ, ನನ್ನೇ ನೋಡ್ಕೊಳ್ಳಿ, ನಂದೇ ಕಡಿಮೆ ಕಡಿಮೆ ಅರ್ನ್ ಮಾಡ್ತಾ ಇದೀನಿ.
ಓಕೆ,
ಈಗ ಅಕಸ್ಮಾತ್ ಆದ್ರೂ ಈಗ ಪೇಮೆಂಟ್ ತೋರ್ಸ್ಬಾರ್ದು ಅನ್ನೋ ಮೂಢನಂಬಿಕೆ ನಾನು ನಂಬ್ಕೊಂಡು ಪೇಮೆಂಟ್ ತೋರ್ಸಿಲ್ಲ ಅಂತ ಅಂದ್ರೆ ಜನರು ನಂಬ್ಕೊಬೋದು, ಓ ಜಾಸ್ತಿ ಬಂದಿದೆ ಅವನ್ಗೆ ಅಂತ. ಅದ್ರ ಪೇಮೆಂಟ್ ತೋರ್ಸ್ರೆ ಇಷ್ಟೇನ ಬಂದಿರೋದು, ಎಷ್ಟು ವರ್ಷದಿಂದ ಯೂಟ್ಯೂಬ್ ಮಾಡ್ತಿದ್ದೀನಿ ಇವನು, ಇಷ್ಟೇ ಬಂದಿರೋದು ಅಂತ ಜನರು ಅನ್ಕೊಂತಾರೆ. ಅಂದ್ರೆ ಒಂದ್ ಕಡೆ ಏನ್ ಅನ್ಕೊಂತಾರೆ, ನಮ್ಗೆ ಒಂಥರ ಕಾಮಿಡಿ ರೀತಿ ಮಾತಾಡ್ಕೊಂತಾರೆ. ಇನ್ನೊಂದ್ ಕಡೆ ಏನಂತಂದ್ರೆ ತುಂಬಾ ಜಾಸ್ತಿ ಬಂದ್ರೆ ಪೇಮೆಂಟು, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ತುಂಬಾ ಜಾಸ್ತಿ ಬರುತ್ತೆ ಪೇಮೆಂಟು, ಅವ್ರು ತೋರ್ಸ್ಕೊಳ್ಳೋದೇ ಇಲ್ಲ ಎಷ್ಟು ಪೇಮೆಂಟ್ ಬರುತ್ತಂತ. ಓಕೆ, ತುಂಬಾ ಜಾಸ್ತಿ ಬಂದಿರೋದಲ್ಲ ಪೇಮೆಂಟು, ಅದ್ರಗೋಸ್ಕರ ತುಂಬಾ ಜನ ಹೊಟ್ಟೆ ಉರ್ಕೊಂತಾರೆ, ಓ ಎಷ್ಟೋ ಬಂದಿದೆ ಪೇಮೆಂಟ್ ಇವ್ರಿಗೆ ಅಂತ. ಓಕೆ, ಆಮೇಲೆ ವಿಡಿಯೋ ನೋಡೋದು ಬಿಟ್ಬಿಡ್ತಾರೆ. ಈಗ ಆಕ್ಚುಲಿ ಸಬ್ಸ್ಕ್ರೈಬ್ ಮಾಡಕ್ಕೇನೆ ಹೇಳ್ತಾರೆ, ಸಬ್ಸ್ಕ್ರೈಬ್ಗೆ ಕಾಸು ಕಟ್ಬೇಕು ಅಂತ. ನೆಕ್ಸ್ಟ್ ಈ ತರ ಪೇಮೆಂಟ್ ತೋರಿಸಿದ್ರೆ ವಿಡಿಯೋ ನೋಡ್ತಾರಾ? ಇದೆಲ್ಲ ಮೂಢನಂಬಿಕೆ. Because ಈ ತರ ಆಡ್ಕೊಂತಾರೆ, ಈ ತರ ನಮ್ನ ದ್ವೇಷಿಸ್ತಾರೆ ಅಂತ ಈ ತರ ಪೇಮೆಂಟ್ ನ ತೋರ್ಸಲ್ಲ. ಇದೆಲ್ಲ ಜಸ್ಟ್ ಮೂಢನಂಬಿಕೆ.
ಓಕೆ, ಅರ್ಥ ಆಯ್ತಲ್ವಾ? ನಮ್ಮ ಕನ್ನಡದಲ್ಲಿ ಅದೇ ಇರೋದು ಮೇನು. ಯಾಕಂದ್ರೆ ತೋರಿಸ್ಕೊಂಡ್ಬಿಟ್ರೆ ಹೊಟ್ಟೆ ಉರಿ ಜನ, ಅಯ್ಯೋ ಇವ್ನು ಹಿಂಗೆ ದುಡ್ದು ಬಿಟ್ನಾ, ಅಯ್ಯೋ ನಾನು ಬರ್ತೀನಿ ಯೂಟ್ಯೂಬ್ಗೆ ಅಂತ ಅವನು ಬರೋದು.
ಹೌದು
ಸಕ್ಸಸ್ ಆಗ್ತಾನೋ ಇಲ್ವಾ ಆಮೇಲೆ ಏಷ ವಿಡಿಯೋ ನೋಡೋದು ಬಿಟ್ಬಿಡ್ತಾರೆ. ಇದೇನ್ ಗೊತ್ತಾ, ಅವನು ವಿಡಿಯೋ ನೋಡ್ರೆ ನಮ್ಗೆ ಒಂದು ದುಡ್ಡು ಹೋಗುತ್ತೆ ಕಣೋ, ವಿಡಿಯೋ ನೋಡ್ಬೇಡ. ಒಂದ್ಸತಿ ಪಾರ್ಕಲ್ಲಿ ಭರತನ್ ಕರ್ಕೊಂಡು ಹೋಗಿದ್ದಲ್ಲ ಭರತ್, ಒಬ್ಬ ಸೇಮ್ ಭರತ್ನೇ ನಿಜ I think ಅಲ್ವಾ?
ಹೌದು.
ಅವ್ರ ತಂದೆಗೆ ಕೇಳ್ತಾನೆ, ಮೊಬೈಲ್ ಇಟ್ಕೊಂತಾನೆ, ನನ್ನ ಚಾನಲ್ ಇದೆ ಟೆಕ್ ಚಾನಲ್ ಅಂತ. ಇದು 2 years back ಅಲ್ಲ, ಇನ್ನೂ ಮಾನಿಟೈಸೇಷನ್ ಆಗಿರ್ಲಿಲ್ಲ ಚಾನಲ್.
ಹೌದು, ಅವಾಗ
ಆವಾಗ ಹೋಗಿ ಪಾರ್ಕಲ್ಲಿ ಕೇಳ್ದ, ನನ್ನ ಚಾನಲ್ ಇದೆ ಅಂಕಲ್ ಸಬ್ಸ್ಕ್ರೈಬ್ ಮಾಡಿ ಅಂತ. ಅವ್ರ ಹುಡುಗ ಓಡ್ ಬಂದ, ಪಾಪ ಪಾಪ ಮಾಡ್ಬೇಡ ಮಾಡ್ಬೇಡ, ದುಡ್ಡು ಹೋಗುತ್ತೆ ದುಡ್ಡು ಹೋಗುತ್ತೆ, ಅವ್ನು ಯೂಟ್ಯೂಬರ್ ಆಗ್ಬಿಡ್ತಾನೆ, ಮಾಡ್ಬೇಡ ಪಾಪ ಅಂತ ಓಡ್ ಬಂದು ಹೇಳ್ದ. ನೋಡಿ ಹಿಂಗೆ ಅಪ್ಪ ಅಮ್ಮ ತಿಂತಿದ್ರು, ಅವ್ರ ಮಗ ಚಿಕ್ಕವನು ಬಿಡ್ತಾ ಇಲ್ಲ. ಈ ರೀತಿ ಎಲ್ಲ ಇದೆ ನಮ್ಮ ಕನ್ನಡದಲ್ಲಿ ನೋಡಿ. ಸಬ್ಸ್ಕ್ರೈಬ್ ಮಾಡಿದ್ರು ದುಡ್ಡು ಹೋಗುತ್ತೆ ಅನ್ನೋ ಒಂದು ಮೂಢನಂಬಿಕೆಯಲ್ಲಿ ಇನ್ನೂ ಇದ್ದೀರಾ ನೀವು. ಸಬ್ಸ್ಕ್ರೈಬ್ ಎಲ್ಲ ಯೂಟ್ಯೂಬ್ ಬಂದಾಗಿಂದ ಫ್ರೀನೇ ಇದೆ, ಇನ್ನೋರ್ಗು ಯಾವುದೇ ಕಾಸಿಲ್ಲ ಯೂಟ್ಯೂಬ್ನಲ್ಲಿ. ಓಕೆ, ಅದು ಏನಿದ್ರು ನೀವು ಫೇಸ್ಬುಕ್ನಲ್ಲಿ ಸಬ್ಸ್ಕ್ರೈಬ್ ಆದರೆ ಮಾತ್ರ, ಅಥವಾ ನೀವೇನು ಆ್ಯಪ್ಸ್ಗಳು ZEE5, Amazon, app star ಅದಕ್ಕೆ ಸಬ್ಸ್ಕ್ರಿಪ್ಷನ್ ತಗೊಂಡಾಗ ಅದಕ್ಕೆ ನಿಮ್ಗೆ ಗೂಗಲಿಂದ ಡೈರೆಕ್ಟಾಗಿ ಕಟ್ ಆಗುತ್ತೆ ಹೊರತು ಇಲ್ಲಿ ಯಾವುದೇ ರೀತಿ ಇಲ್ಲ. ಓಕೆ, ಆಮೇಲೆ ಯೂಟ್ಯೂಬ್ ಪೇಮೆಂಟು ಅಷ್ಟೇ, ಯಾವ ರೀತಿ ತೋರಿಸ್ಕೊಳಲ್ಲ, ಯಾಕಂದ್ರೆ ಹೊಟ್ಟೆ ಉರಿ ಬರುತ್ತೆ, ಆಡ್ಕೊಂತಾರೆ ಅಂತ ಎಲ್ಲ. ಅದಕ್ಕೋಸ್ಕರ ಯಾರೂ ಹೇಳಲ್ಲ, ಇದೊಂದು ಮೂಢನಂಬಿಕೆ ಅಂತ ಇಟ್ಕೊಂಡು ತೋರಿಸ್ತಾರೆ ಅಷ್ಟೇ. ನನ್ನ ಸೀರಿಯಲ್ ಹಿಂಗೆ ಬಂತು, ಐಸ್ ತೊಗೊಂಡೆ ಹಿಂಗೆ ಬಂತು, ಚಾಕ್ಲೇಟ್ ಮೇಲೆ ಇಟ್ಕೊಂಡು ಹೇಳ್ತಾರೆ. ಬಟ್ ನಾವೇ ಡೈರೆಕ್ಟಾಗಿ ತೋರಿಸಿ ಈ ಥರ ತಮ್ನೇಲ್ ಹಾಕಿ ಮಾಡ್ತಾ ಇರೋದು. ನೋಡೋಣ ಅದೇನಾಗುತ್ತೆ, ಡಿಮಾನಿಟೈಸೇಷನ್ ಆಗುತ್ತಾ ಏನಾಗುತ್ತೆ ನೋಡೋಣ. ಓಕೆ, ಈಗ ಮೊದಲನೇ ಕ್ವಶನ್ ನಿಮ್ಗೆ ಉತ್ತರ ಸಿಕ್ತು ಅನ್ಕೊಂತೀನಿ. ಈಗ ಎರಡನೇ ಕ್ವಶನ್ ಹೋಗ್ತೀನಿ ಭರತ್. ಎಷ್ಟು ವರ್ಷ ಆಯ್ತು ನೀನು ಯೂಟ್ಯೂಬ್ಗೆ ಬಂದು ಭರತ್?
ಆಕ್ಚುಲಿ ಅಪ್ರಾಕ್ಸಿಮೇಟ್ಲಿ ಒಂದು 2.5 ಇಯರ್ಸ್ ಆಗಿದೆ, ಅಂದ್ರೆ 2.5 ವರ್ಷ ಆಗಿದೆ. ನೆಕ್ಸ್ಟ್ ವರ್ಷ 2026 ಜುಲೈ ಬಂದ್ರೆ ಅವಾಗ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ.
ಓಕೆ, ಅಲ್ಲಿಗೆ ಜುಲೈ ಬಂದಾಗ ನಿಮ್ಗೆ 3 ವರ್ಷ ಕಂಪ್ಲೀಟ್ ಆಗುತ್ತೆ. ಈಗ 2.5 ವರ್ಷ ಆಗಿದೆ. ಓಕೆ, ಮೊದಲೇ ನೋಡಿದಲ್ಲ, ಇದಕ್ಕೂ ಉತ್ತರ ಸಿಕ್ತು. ಯಾವಾಗ ನಿನ್ ಚಾನಲ್ ಮಾನಿಟೈಸೇಷನ್ ಆಯ್ತು ಭರತ್?
ಅಪ್ರಾಕ್ಸಿಮೇಟ್ಲಿ ಈಗ ಜುಲೈ ಚಾನಲ್ ಸ್ಟಾರ್ಟ್ ಮಾಡಿದ್ನಲ್ಲ, ಅದ್ರ 6 ತಿಂಗಳ ಆಮೇಲೆ ನನ್ನ ಚಾನಲ್ ಮಾನಿಟೈಸೇಷನ್ ಆಯ್ತು.
ಓಕೆ, 6 ತಿಂಗಳು ಅಂದ್ರೆ ಜನವರಿಲಿ ಆಯ್ತು ನಿಮ್ದು ಚಾನಲ್ ಮಾನಿಟೈಸೇಷನ್.
ಜನವರಿ ಆಯ್ತು ಮಾನಿಟೈಸೇಷನ್.
6 ಮಂತ್ ಅಲ್ಲಿ ಮಾನಿಟೈಸೇಷನ್ ಆಯ್ತು. ಆಮೇಲೆ ಎಷ್ಟು ತಿಂಗಳಿಗೆ ಪೇಮೆಂಟ್ ಬಂತು ಮಾನಿಟೈಸೇಷನ್ ಆಗಿದೆ ಆದ್ಮೇಲೆ?
ಮಾನಿಟೈಸೇಷನ್ ಆದ್ಮೇಲೆ ಸೇಮ್ 6 ಮಂತ್ ಆದ್ಮೇಲೆ ಫಸ್ಟ್ ಪೇಮೆಂಟ್ ನಂಗೆ ರಿಸೀವ್ ಆಯ್ತು.
ಅಂದ್ರೆ ಫಸ್ಟ್ ಪೇಮೆಂಟ್ 6 ತಿಂಗಳು ಆಲ್ಮೋಸ್ಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 1 ಇಯರ್ಗೆ ಜುಲೈ ಆಗಸ್ಟ್ ಅಲ್ಲಿ ನಿಮಗೆ ಫಸ್ಟ್ ಪೇಮೆಂಟ್ ಬಂತು.
ಹೌದು.
ಓಕೆ, ಈಗ ಭರತ್ ಎಲ್ಲರೂ ಹೇಳ್ತಾರೆ, ಈಗ ಎಷ್ಟು ಒಂದು $4.72 ಬಂದಿದೆ.
ಹ್ಮ್
ಇದು ಈಗ 28ನೇ ತಾರೀಕು ಇವತ್ತು ಬೆಳಗ್ಗೆ, ಇವತ್ತು ಭಾನುವಾರ ಬಿಡು, ಬ್ಯಾಂಕ್ ರಜಾ.
ಹ್ಮ್ ಹ್ಮ್
ಬೆಳಗ್ಗೆ ಸೋಮವಾರಕ್ಕೆ ಇದು $104.72 ಬಂದ್ಬಿಡುತ್ತಾ ನಿನ್ನ ಅಕೌಂಟ್ಗೆ?
ಇಲ್ಲ ಪಾಪ, ಬರೋದಿಲ್ಲ.
ಯಾಕೆ?
Because ಯಾಕಂತ ಅಂದ್ರೆ ಅದೆಲ್ಲ ಪೂರ್ತಿ ಪ್ರಾಸೆಸ್ ಇದೆ, ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನನ್ನ ಮೇಲೆ ಪಿನ್ ಮಾಡ್ತೀನಿ, ನಮ್ಮ ಪಾಪ್ಯುಲರ್ ವಿಡಿಯೋ ಗೊತ್ತಲ್ಲ ಫಸ್ಟ್ ಪೇಮೆಂಟ್, ಅದರಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಂತಂದ್ರೆ ಡೈರೆಕ್ಟ್ ರಿಸೀವ್ ಆಗೋದಿಲ್ಲ ನಮಗೆ, because time ತಗೊಳುತ್ತೆ. ಅಮೆರಿಕನ್ ಇದು ಡಾಲರ್ ಲೆಕ್ಕ, ಇದು ಅಮೆರಿಕದಿಂದ ಡಾಲರ್ ಬಂದು ನಮ್ಮ ಇಂಡಿಯನ್ ಕರೆನ್ಸಿಲಿ ಕನ್ವರ್ಟ್ ಆಗಿ ಆಮೇಲೆ ಅದಕ್ಕೆಲ್ಲ ಟ್ಯಾಕ್ಸಸ್ ಅಪ್ಲೈ ಆಗಿ ನಮಗೆ ಬರುತ್ತೆ. ಫಸ್ಟ್ ಏನಂತ ಅಂದ್ರೆ ಈಗ $104.72 ಇದೆಯಲ್ಲ, $1 ಕಟ್ ಆಗುತ್ತೆ. Because per 100 $1 ತಗೊಂತಾರೆ, ಅಥವಾ ಕಡಿಮೆ ಅಥವಾ ಜಾಸ್ತಿ ತಗೊಬೋದು, ಡಿಪೆಂಡ್ಸ್ ಆನ್ your earnings. ನೆನಪಲ್ಲಿ ಇಟ್ಕೊಳ್ಳಿ ಅದನ್ನ. ಅದಾದ್ಮೇಲೆ ಎಷ್ಟಾಗುತ್ತೆ, -1 ಮಾಡಿದ್ರೆ 103.72 ಬರುತ್ತೆ. ಓಕೆ, ಅದು ಇಟ್ಕೊಳ್ಳಿ ಈಗ. ಆಮೇಲೆ ನೆಕ್ಸ್ಟ್ ಇಂಡಿಯನ್ ಕರೆನ್ಸಿಗೆ ಚೇಂಜ್ ಆದಾಗ ಅಲ್ಲಿ ಟ್ಯಾಕ್ಸ್ ಇರುತ್ತೆ 45 ರುಪೀಸ್. ಅದಾದ್ಮೇಲೆ ನಮಗೆ ರಿಸೀವ್ ಆಗುತ್ತೆ. ಸೊ ಈ ತರ ಎರಡು ತರ ನಮಗೆ ಟ್ಯಾಕ್ಸಸ್ ಇರುತ್ತೆ, ಅದ್ರ ಮೂಲಕ ಕಟ್ಟಾಗಿ ನಮಗೆ ಪೇಮೆಂಟ್ ರಿಸೀವ್ ಆಗುತ್ತೆ. ಆಮೇಲೆ ಅಕಸ್ಮಾತ್ ಏನಾದ್ರೆ ಈಗ ನಾನೇ ಹೋಗ್ತೀನಿ ನೋಡಿ, ಗೂಗಲ್ಗೆ ಹೋಗ್ತೀನಿ, ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡ್ತೀನಿ ಡಾಲರ್ ಟು ರುಪಿ ಅಂತ, 104.72 ಡಾಲರ್ ಟು ರುಪಿ ಅಂತ ಸರ್ಚ್ ಮಾಡ್ತೀನಿ. ಎಷ್ಟು ಬರುತ್ತೆ ನೋಡಿ ಇಲ್ಲಿ, 9404, ಅಂದ್ರೆ 9404 ರೂಪಾಯಿ ಪಾಯಿಂಟ್ 41 ಪೈಸಾ. ಸೊ ಇಷ್ಟು ನನಗೆ ಬಂದೇ ಬರುತ್ತಂತ ಹೋಪ್ ಇಟ್ಕೊಂಬಿಡಿ. ಈಗ ಅಕಸ್ಮಾತ್ ಅವರು ಟ್ಯಾಕ್ಸ್ ಕಟ್ಟಾಗಿ ಎಲ್ಲ ಲೆಕ್ಕ ಮಾಡಿದ್ರು ಇದಕ್ಕಿಂತ ಕಮ್ಮಿ ಅಥವಾ ಇದಕ್ಕಿಂತ ಜಾಸ್ತಿ ಬರ್ತೈತಂತ ಅಂದ್ರೆ ಇವತ್ತಿನ ಡಾಲರ್ ರೇಟ್ ನೋಡಿ, ಇವತ್ತು ಎಕ್ಸಾಕ್ಟ್ಲಿ 28 ಡಿಸೆಂಬರ್ ಸಂಡೇ. ಓಕೆ, ಎಷ್ಟು ಡಾಲರ್ ರೇಟು? 89.81. ಕಡಿಮೆ ಆದ್ರೆ ಕಡಿಮೆ ಬರುತ್ತೆ, ಜಾಸ್ತಿ ಆದ್ರೆ ಜಾಸ್ತಿ ಬರುತ್ತೆ. ಇದನ್ನು ನೀವು ನೆನಪಲ್ಲಿ ಇಟ್ಕೊಬೇಕಾಗುತ್ತೆ. ಆಮೇಲೆ ಯಾವಾಗ ರಿಸೀವ್ ಆಗುತ್ತಂತ ಅಂದ್ರೆ, ಈಗ ಯಾವ ಕೌಂಟ್ ಆಗುತ್ತಂತ ಅಂದ್ರೆ ಆಡ್ಸೆನ್ಸ್ಗೆ 1ನೇ ತಾರೀಕಿಂದ 7ನೇ ತಾರೀಕು ಇದ್ರ ಬಿಟ್ವೀನ್ ಆಡ್ಸೆನ್ಸ್ ಕೌಂಟ್ ಆಗುತ್ತೆ. ಆಮೇಲೆ ಆ ತಿಂಗಳು, ಈಗ ಈ ತಿಂಗಳು 28 ಅಲ್ವಾ, ನೆಕ್ಸ್ಟ್ ತಿಂಗಳು ಜಾನ್ವರಿ 21 ಇಂದ 26 ಈ ಒಂದು ಡೇಟ್ ಮಧ್ಯೆ ನಿಮಗೆ ಬ್ಯಾಂಕ್ ಅಕೌಂಟ್ಗೆ ಪೇಮೆಂಟ್ ರಿಸೀವ್ ಆಗುತ್ತೆ. ಮುಂಚೆ ಪೋಸ್ಟರ್ ಮುಖಾಂತರ ಬರ್ತಿತ್ತು, ಪೋಸ್ಟ್ ಕೊರಿಯರ್ ಮುಖಾಂತರ ಇಲ್ಲ. ಈಗಿನ ಪ್ರಾಸೆಸ್ ಬ್ಯಾಂಕ್ ಅಕೌಂಟ್ ಮೂಲಕ.
ಓಕೆ ಭರತ್, ಈಗ ನೀನ್ ಹೇಳ್ದೆ ಏನೋ ಗೂಗಲ್ ಅಕೌಂಟ್ ಏನೋ 1ನೇ ತಾರೀಕಿಂದ 7ನೇ ತಾರೀಕುವರೆಗೂ ಅಂತ.
ಹ್ಮ್
ಅದು ಬಿಟ್ಟು ಬೇರೆ ಟೈಮಲ್ಲಿ ಈಗ $100 ಇವತ್ತು ಕಂಪ್ಲೀಟ್ ಮಾಡಿದೆ 28ನೇ ತಾರೀಕು.
ಹ್ಮ್
ಈಗ ನಾಳೆ ಬೆಳಗ್ಗೆ ಗೂಗಲ್ ಆಡ್ಸೆನ್ಸ್ಗೆ ಆ್ಯಡ್ ಆಗ್ಬೋದಲ್ಲ?
ಇಲ್ಲ, ಆ ತರ ಆಗೋದಿಲ್ಲ. ಅದು ಡೇಟ್ ಮೇಲೆ ಡೇಟ್ ಆಗುತ್ತೆ. ಈಗ ಅಕಸ್ಮಾತ್ ಏನಾದ್ರು ನೀವು ಆ ಡೇಟ್ ಅಲ್ಲದ 1ನೇ ತಾರೀಕಿಂದ 7ನೇ ತಾರೀಕು ಆ ಡೇಟ್ ಮಧ್ಯಾಹ್ನ ಕಂಪ್ಲೀಟ್ ಮಾಡಿದ್ರೆ ಒಂದು 2 to 3 days time ತಗೊಳುತ್ತೆ, ಆಮೇಲೆ ಆಡ್ ಆಗುತ್ತೆ ಆಡ್ಸೆನ್ಸ್ಗೆ. ಅದ್ರ ಬಿಟ್ವೀನ್ ಅವ್ರು ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟ್ ತಿಂಗಳಿಗೆ 1ನೇ ತಾರೀಕಿಂದ 7ನೇ ತಾರೀಕಿಗೆ ಕೌಂಟ್ ಆಗುತ್ತೆ. ಇದೆಲ್ಲ ಸ್ಟ್ರಿಕ್ಟ್. ಆಮೇಲೆ ಇದ್ರ ಪ್ರಕಾರ ಟೈಮ್ ಲೈನ್ ಪ್ರಕಾರನೇ ನಿಮ್ಗೆ ಆಡ್ಸೆನ್ಸ್ ಅಲ್ಲಿ ಕೌಂಟ್ ಆಗುತ್ತೆ ಅರ್ನಿಂಗ್ಸ್. ಅದನ್ನ ನೀವು ನೆನಪಲ್ಲಿ ಇಟ್ಕೊಬೇಕಾಗುತ್ತೆ.
ಅಂದರೆ ತಿಂಗ್ಳಿಗೆ ಒಂದ್ಸತಿ ಮಾತ್ರನೇ ಆಡ್ಸೆನ್ಸ್ಗೆ ಆ್ಯಡ್ ಆಗೋದು.
ಹೌದು, ಪ್ರತಿ ಸತಿನೂ ಆಡ್ ಆಗ್ತಾರಲ್ಲ.
ಕೆಲವರೆಲ್ಲ ಅದನ್ನೇ ಕೇಳ್ತಾ ಇರ್ತಾರೆ, ಅಯ್ಯೋ ಭರತ್ ನಂದು ಇಲ್ಲಿ $50 ಆಗಿದೆ, ಆಡ್ಸೆನ್ಸ್ ಅಲ್ಲಿ ಇನ್ನೂ ಝೀರೋ ತೋರಿಸ್ತಾ ಇದೆ, ಇಲ್ಲಿ $30 ಆಗಿದೆ, ಆಡ್ಸೆನ್ಸ್ ಅಲ್ಲಿ ಇನ್ನೂ ಝೀರೋ ತೋರಿಸ್ತಾ ಇದೆ ಅಂತಾರೆ. ಅಂದ್ರೆ ತಿಂಗಳು ತಿಂಗಳು 2ನೇ ತಾರೀಕಿಂದ 7ನೇ ತಾರೀಕು ಒಳಗೆ ಅದು ಪ್ರೊಸೆಸ್ ಆಗುತ್ತೆ.
ಹೌದು.
ಅಕಸ್ಮಾತ್ ಏನು ಹೆಚ್ಚು ಕಮ್ಮಿ ಆದ್ರೆ ಒಂದೆರಡು ದಿವಸ ಮುಂದಕ್ಕೆ ಹೋಗ್ಬೋದು ಅಲ್ವಾ? ಅದಕ್ಕೆ 2ನೇ ತಾರೀಕಿಂದ 7ನೇ ತಾರೀಕು ಅಂತ ಡೇಟ್ ಕೊಟ್ಟಿರೋದು.
ಹ್ಮ್ ಹೌದು.
ಆ ಡೇಟ್ ಒಳಗೆ ನಿಮ್ಮ ಒಂದು ಏನಿರುತ್ತೆ 100+ ಅಲ್ವಾ ಭರತ್?
ಹ್ಮ್
100 ಪ್ಲಸ್ ಆಗಿದ್ರೆ ಮಾತ್ರನಾ, ಇಲ್ಲ $100 ಕಂಪ್ಲೀಟ್ ಆಗಿದ್ರು ಪ್ರೋಸೆಸ್ ಆಗ್ಬಿಡುತ್ತಾ?
ಇಲ್ಲ, 100+ ಆಗಿರ್ಬೇಕು.
100+ ಆಗಿದ್ರೆ ನಮ್ಮ ಅಕೌಂಟಿಗೆ ಬರುತ್ತೆ. ಬಟ್ ಅಲ್ಲಿ $20 ಮಾಡಿರೋ ತಿಂಗಳು ತಿಂಗಳು 20 20, ಈ ತಿಂಗಳು $20 ಮಾಡಿದೆ ನಾನು, ನೆಕ್ಸ್ಟ್ ತಿಂಗಳು $20 ಮಾಡ್ತೀನಿ.
ಹೌದು.
ಅದು 1ನೇ ತಾರೀಕಿಂದ 7ನೇ ತಾರೀಕು 20 20 20 ಅಂತ ಆ್ಯಡ್ ಆಗ್ತಾ ಹೋಗುತ್ತೆ ಗೂಗಲ್ ಆಡ್ಸೆನ್ಸ್ಗೆ.
ಹೌದು
ಅರ್ಥ ಆಯ್ತಾ? ತಿಂಗಳು ಒಂದ್ಸತಿ ಮಾತ್ರ ಆಡ್ಸೆನ್ಸ್ಗೆ ಆ್ಯಡ್ ಆಗೋದು. ಓಕೆ, ಪ್ರತಿ ದಿನಾನೂ ಆ್ಯಡ್ ಆಗಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ಅರ್ನಿಂಗ್ ಪೇಜ್ ಇರುತ್ತೆ, ತಿಂಗಳು ತಿಂಗಳು 2ನೇ ತಾರೀಕಿಂದ 7ನೇ ತಾರೀಕೊಳಗೆ, 2ನೇ ತಾರೀಕು ಅಥವಾ 3ನೇ ತಾರೀಕಿಗೆ ಹೋಗ್ಬಿಡುತ್ತೆ. ಕೆಲವ್ರದ್ದು ಏನೋ ಅಕಸ್ಮಾತ್ ಅಲ್ಲೇನು ಸರ್ವರ್ ಏನೋ ಹೆಚ್ಚು ಕಮ್ಮಿ ಇತ್ತು ಅಂದ್ರೆ ಸ್ವಲ್ಪ ಡಿಲೇ ಆಗಿರೋ ಚಾನ್ಸಸ್ ಇರುತ್ತೆ. ಅರ್ಧ ಎರಡಾಗಿದಾಗ ಅಥವಾ ಏನೋ ಆದಾಗ, ನಿಮ್ಮ ಅರ್ನಿಂಗ್ ಡಬಲ್ ಆದಾಗ ಅವೆಲ್ಲ ಆಗಿದೆ ಆಲ್ರೆಡಿ, ಎಲ್ಲರೂ ವಿಡಿಯೋಗಳು ಮಾಡಿದ್ದಾರೆ, ನಾವು ಕೂಡ ವಿಡಿಯೋ ಮಾಡಿದ್ದೀವಿ. ಆ ಥರ ಏನಾದಾಗ ಒಂದು 3 ಡೇಸ್ ವೇಟ್ ಮಾಡಿದ್ವಿ, ಆಮೇಲೆ ಹೋಗುತ್ತೆ ಆಡ್ಸೆನ್ಸ್ಗೆ. ಓಕೆನಾ? ಹೋಗಿ ಆಮೇಲೆ ಮಂತ್ ಎಂಡು ಅಂದರೆ 21 ಇಂದ 26, 21 ಅಲ್ಲಿ ಸೆಂಡ್ ಮಾಡ್ತಾರೆ.
ಹೌದು.
ಇಲ್ಲಿ ಬಂದು ಇಲ್ಲಿ 26 ಒಳಗೆ ನಮಗೆ ರಿಸೀವ್ ಆಗುತ್ತೆ. ಅಂದರೆ 26 to 25 ಏನಾರ ನಿಮಗೆ ರಜೆ ಇತ್ತು ಅಂದರೆ ಬ್ಯಾಂಕು ನಿಮಗೆ 27 ಅಥವಾ 28 ಅಲ್ಲಿ ರಿಸೀವ್ ಆಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ನಿಮಗೆ ಬರ್ಬಿಡುತ್ತೆ. ಓಕೆನಾ? ಅರ್ಥ ಆಯ್ತಲ್ವಾ? ಈಗ ಬರುತ್ತೆ. ಈಗ ನಾನು ಹೇಳೋದಿಷ್ಟೇ, ಈಗ ಎಲ್ಲರೂ ಹೇಳ್ತಾರೆ, ಈಗ ಭರತ್ ನೀನು ಇಷ್ಟದ ಹುಡುಗನೇ ಆಗಿ 4ನೇ YouTube payment ತಗೊಂತಿದ್ದಾನೆ, ಅಲ್ಲಿ ಯಾರೋ ಒಬ್ಬ ಯೂಟ್ಯೂಬರ್ ವಿಡಿಯೋ ನೋಡ್ತಿದ್ದಾರೆ ಅನ್ಕೊಳ್ಳೋ, ಅವ್ರೇನ್ ಹೇಳ್ತಾನೆ, ಇಷ್ಟದ ಹುಡುಗನೇ ಯೂಟ್ಯೂಬ್ ಮಾಡಿ ಇಷ್ಟ ಪೇಮೆಂಟ್ ತಗೊಂತಾನೆ, ನಾನು ಯಾಕೆ ತಗೊಂಬಾರ್ದು, ನಾನು ದುಡಿಬೋದಲ್ಲ, ಫುಲ್ ಟೈಮ್ ಜಾಬ್ ಮಾಡ್ಬೋದಾ ಅಂತ ಕೆಲವರು ತುಂಬಾ ಜನ ಕೇಳ್ತಿದ್ದಾರೆ. ಇದಕ್ಕೆ ಏನ್ ನಿಮ್ಗೆ ಆನ್ಸರ್? ಫುಲ್ ಟೈಮ್ ಬಂದು ಇಲ್ಲಿ ಯೂಟ್ಯೂಬ್ನಲ್ಲಿ ಜಾಬ್ ಮಾಡ್ಬಿಟ್ಟು, ಜಾಬ್ ಮಾಡೋದು ಬಿಟ್ಬಿಟ್ಟು, ಅಥವಾ ಓದ್ತಾ ಇರೋದು ಎಜುಕೇಶನ್ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಯೂಟ್ಯೂಬ್ನಲ್ಲಿ ನಾವು ಲೈಫ್ ಟೈಮ್ ದುಡಿಬೋದಾ, ಬಂದು ಜರ್ನಿ ಮಾಡ್ಬೋದಾ ಇಲ್ಲಿ?
ಇಲ್ಲ, ಆ ತರ ಆಗೋದಿಲ್ಲ.
ಹ್ಮ್
because YouTube ಇದೇನಂತ ಅಂದ್ರೆ ಜಸ್ಟ್ ಒಂದು ಆಟ. ಈಗ ಅಕಸ್ಮಾತ್ ಯಾರು ಒಬ್ರು ಮೇಲಿದ್ರೆ ಕೆಳಗೆ ಬರ್ಲೇಬೇಕು. Because ಒಬ್ರು ಒಬ್ರು ಅಂದ್ರೆ ಒಂದಕ್ಕೊಂದು ಮರ ದೊಡ್ಡದಾಗಿರುತ್ತೆ. ಸೊ ಅದ್ರಗೋಸ್ಕರ ಇದು ಎಕ್ಸಾಂಪಲ್ ಇರ್ತಾರೆ, ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಅಂದ್ರೆ ಈಗ ಹೆಂಗಂತ ಅಂದ್ರೆ ಯೂಟ್ಯೂಬ್ ನಲ್ಲಿ ಒಂದ್ಸತಿ ನೀವು ಪಾಪ್ಯುಲರ್ ಅಂತ ಅಂದ್ರೆ, ಈಗ ಉದಾಹರಣೆಗೋಸ್ಕರ ಒಬ್ರು ಇರ್ತಾರೆ, ಈಗ ಡಾಕ್ಟರ್ ಬ್ರೋ ಪಾಪ್ಯುಲರ್ ಆಗಿದ್ರು, ಅವ್ರಕ್ಕಿಂತ ನೆಕ್ಸ್ಟ್ ಇನ್ನೊಬ್ರು ಪಾಪ್ಯುಲರ್ ಕೂಡ ಬರ್ಬೋದು, ಹೇಳಕ್ ಆಗೋದಿಲ್ಲ. ಲೈಫ್ ಟೈಮ್ ನಾನು ಸಾಯೋವರೆಗೂ ಯೂಟ್ಯೂಬ್ ನಲ್ಲೇ ಮಾಡೋದು full time job, full time ನಾ ಪಾಪ್ಯುಲರ್ಗೆ ಇಡ್ತೇನೆ ಅಂತ ಹೇಳಕ್ ಆಗೋದಿಲ್ಲ. Because ಒಂದ್ ಟೈಮ್ ಫ್ಲಕ್ಚುಯೇಷನ್ಸ್ ಆಗುತ್ತೆ, ನೀವು ಮೇಲೆ ಇರೋ ಕೆಳಗಡೆ ಬರ್ಬೋದು, ಕೆಳಗಡೆ ಇರೋ ಮೇಲೆ ಹೋಗ್ಬೋದು. ಹಂಗಂತ ಅನ್ಕೊಂಡು ನೀವು ಫುಲ್ ಟೈಮ್ ಯೂಟ್ಯೂಬ್ ನಲ್ಲೇ ಜಾಬ್ ಮಾಡಕ್ ಹೋಗ್ಬಿಡಿ. ಸೈಡಾಗಿ ಏನಾದ್ರು ಇಟ್ಕೊಳ್ಳಿ, ಇದು ಯೂಟ್ಯೂಬ್ ಒಂದು ಸೈಡ್ ಜಾಬ್. ನಾನು ನೋಡಿ ಎಜುಕೇಶನ್ ಮಾಡ್ತಾ ಇದ್ದೀನಿ, ಮೇನ್ ಎಜುಕೇಶನ್ 90% ಎಜುಕೇಶನ್, ಅದು ಸೈಡು ಯೂಟ್ಯೂಬ್. ಈಗ ಅಕಸ್ಮಾತ್ ಏನಾದ್ರು ಒಂದು ಮೇನ್ ಐಟಮ್ ಇರುತ್ತೆ, ಆ ಮೇನ್ ಐಟಮ್ಗೆ ಸೈಡ್ ಐಟಮೇ ಯೂಟ್ಯೂಬ್. ಸೊ ಇದನ್ನೇ ಅನ್ನೋದು. ಈಗ ಅಕಸ್ಮಾತ್ ಜಾಬ್ ಮಾಡ್ತಿದ್ರೆ ಜಾಬ್ ಮಾಡಿ ಸೈಡ್ಗೆ ಯೂಟ್ಯೂಬ್ ಇಟ್ಕೊಳ್ಳಿ, ಎಜುಕೇಶನ್ ಮಾಡ್ತಾ ಇದೀರಾ ಅಂತಂದ್ರೆ ಎಜುಕೇಶನ್ ಮಾಡಿ ಸೈಡ್ಗೆ ಯೂಟ್ಯೂಬ್ ಇಟ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಕಸ್ಮಾತ್ ಫುಲ್ ಟೈಮ್ ಮಾಡ್ಬೇಕಂತ ಇದ್ರೆ ತುಂಬಾ ನಿಮ್ಗೆ ಕಷ್ಟ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Because ಹೇಳ್ದಲ್ಲ, ಫಸ್ಟ್ ಚಾನಲ್ ಕ್ರಿಯೇಟ್ ಮಾಡ್ಬೇಕು, ಆಮೇಲೆ ಚಾನಲ್ ಪೂರ್ತಿ ಎಲ್ಲ ಸೆಟ್ಟಿಂಗ್ಸ್ ಮಾಡ್ಕೊಬೇಕು, ನೀವು ಏನಿದೆ SEO keywords ಎಲ್ಲ ಮಾಡ್ಕೊಬೇಕು, ಅದಾದ್ಮೇಲೆ ವಿಡಿಯೋ ಕಂಟೆಂಟ್ ಏನ್ ಮಾಡ್ಬೇಕಂತ ಯೋಚನೆ ಮಾಡ್ಬೇಕು, ಆಮೇಲೆ ಆಡಿಯನ್ಸ್ನ ಅರ್ಥ ಮಾಡ್ಕೊಬೇಕು, ಆಮೇಲೆ ಕ್ರೈಟೇರಿಯಾ ಕಂಪ್ಲೀಟ್ ಮಾಡ್ಬೇಕು, ಕ್ರೈಟೇರಿಯಾ ಕಂಪ್ಲೀಟ್ ಆದ್ಮೇಲೆ ಮಾನಿಟೈಸೇಷನ್ ಮಾಡ್ಕೊಬೇಕು, ಅದಾದ್ಮೇಲೆ $100 ಮಾಡಕ್ಕೆ ಟ್ರೈ ಮಾಡ್ಬೇಕು, $100 ಮಾಡ್ಬೇಕು, ಕಂಪ್ಲೀಟ್ ಮಾಡ್ಕೊಬೇಕು, ರಿಸೀವ್ ಮಾಡ್ಕೊಬೇಕು ಪೇಮೆಂಟ್. ನೋಡಿ ಎಷ್ಟು ದೊಡ್ಡದಾಗಿದೆ ಪ್ರಾಸೆಸ್ ಅಂತ. ಅದ್ರ ಬದಲು ಎಜುಕೇಶನ್ ಮಾಡ್ತಿದ್ರೆ ಕಂಟಿನ್ಯೂ ಮಾಡಿ, ನೆಕ್ಸ್ಟ್ ಟೈಮ್ ಜಾಬ್ ಸಿಗ್ಬೋದು, ಅಥವಾ ಜಾಬ್ ಮಾಡ್ತಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ರಿ.
ಇದನ್ನ ಯೂಟ್ಯೂಬ್ ಸೈಡ್ ಇಟ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. Because job ಬಿಡಬಾರ್ದು ಇಲ್ಲಿ. ಜಾಬ್ ಬಿಟ್ರೆ ನಿಮ್ಗೆ ಇನ್ನೂ ಕಷ್ಟ ಆಗುತ್ತೆ ಯೂಟ್ಯೂಬ್ ಮಾಡೋದು. Because ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ನಮ್ಗೆ ಇದೇ ತರ ಬರುತ್ತೆ ವ್ಯೂಸ್, ಇದೇ ತರ ಸಬ್ಸ್ಕ್ರೈಬರ್ ಬರ್ತಾರೆ, ಇದೇ ತರ ಪೇಮೆಂಟ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಅರ್ಥ ಆಯ್ತಲ್ವಾ ಭರತ್ ಹೇಳಿದ್ದು? ಯೂಟ್ಯೂಬ್ನೇ ನಂಬ್ಕೊಂಡು ಜೀವನ ಮಾಡೋಕೆ ಆಗಲ್ಲ. ಓಕೆ, ಯೂಟ್ಯೂಬ್ ಏನಾದ್ರು ಸೈಡ್ ಬಿಸ್ನೆಸ್, ಉಪ್ಪಿನಕಾಯಿ ಥರ, ಊಟದ ಜೊತೆಲಿ ಉಪ್ಪಿನಕಾಯಿ ಥರ ಇಟ್ಕೊಬೇಕು, ಟೇಸ್ಟ್ ಆಗಿರುತ್ತೆ ನೆಂಚ್ಕೊಂಡು ತಿನ್ನೋಕೆ. ಓಕೆ, ಯೂಟ್ಯೂಬೇ ತಿಂತೀನಿ ಅಂದ್ರೆ, ಉಪ್ಪಿನಕಾಯಿ ತಿಂತೀನಿ ಅಂದ್ರೆ ಶುಗರ್ ಏನು ಹೇಳ್ತಾರಲ್ಲ, BP ಬಂದ್ಬಿಡುತ್ತೆ. ಓಕೆನಾ? ಯಾಕೆ ಅಂದರೆ ಟೆನ್ಷನ್ ಜಾಸ್ತಿ ಇಲ್ಲಿ. ನೀವು ಕಂಟೆಂಟ್ ಕೊಡ್ತಾ ಇರಬೇಕು, ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಿರ್ಬೇಕು. First of all 1K subscribe, 4000 watch hours complete ಮಾಡಾದ್ಮೇಲೆ ನೀವು ಯೂಟ್ಯೂಬರು. ಅಲ್ಲಿ ಗಂಟ ನೀವು ಚಾನಲ್ ಕ್ರಿಯೇಟ್ ಮಾಡಿದ ತಕ್ಷಣ ಯೂಟ್ಯೂಬರ್ ಅಲ್ಲ ನೀವು. ಓಕೆ, ಅಲ್ಲಿ ಅರ್ನಿಂಗ್ ಇಲ್ಲ ನಿಮಗೆ. ಅದನ್ನ ಕಂಪ್ಲೀಟ್ ಮಾಡೋಕ್ಕೆ ಭರತಾನೆ 6 ತಿಂಗಳು ತೊಗೊಂಡಿದ್ದೀನಿ ಅವಾಗ, 3 ವರ್ಷ ಹಿಂದೆನೆ, 2 ವರ್ಷ ಹಿಂದೆನೆ. ಈಗೆಲ್ಲ ಒಂದು ವರ್ಷ ಮಾಡ್ತಿದಾರೆ. ಓಕೆ, ಅವ್ರು 3 ತಿಂಗಳು 1 ತಿಂಗಳಿಗೂ ಮಾಡ್ತಿದಾರೆ, ಇಲ್ಲ ಅಂತಲ್ಲ, ಅವ್ರ ಅದೃಷ್ಟ ಇರುತ್ತೆ. ಇಲ್ಲಿ ಹೇಳಿದ್ನಲ್ಲ, ನೀವು ಅದು ಬಿಟ್ಬಿಟ್ಟು ಜಾಬ್ ಬಿಟ್ಬಿಟ್ಟು ನೀವು ಕೆಲ್ಸ ಯೂಟ್ಯೂಬಲ್ಲೇ ಜರ್ನಿ ಮಾಡ್ತೀನಿ, ಯೂಟ್ಯೂಬಲ್ಲೇ ಜೀವನ ಮಾಡ್ತೀನಿ ಅಂದರೆ ಎಲ್ಲರ ಕೈಲೂ ಆಗಲ್ಲ, ಸಾಧ್ಯನೇ ಇಲ್ಲ. ಓಕೆ, ಯಾಕಂದ್ರೆ ಇಲ್ಲಿ ತುಂಬಾನೇ ಕಾಂಪಿಟೇಷನ್ ಇರುತ್ತೆ. ಈ ಕಾಂಪಿಟೇಷನ್ ಈ ಯಾರು ಚೆನ್ನಾಗಿ ಬರುತ್ತೋ ಈ ಜೋಡ್ದಿ ಹೋಗೋನೆ ವಿನ್ನರ್.
ಹೌದು.
ಅರ್ಥ ಆಯ್ತಾ? ಅದು ಯಾರೋ ಕೋಟಿಗೊಬ್ರು ಅಷ್ಟೇ. ಅರ್ಥ ಆಯ್ತಾ? ಅಂದ್ಬಿಟ್ಟು ಎಲ್ಲಾ ಕೋಟಿ ಜನನು ಬಂದು ಇಲ್ಲೇ ಮಾಡ್ತೀನಿ, ಯೂಟ್ಯೂಬಲ್ಲೇ ನಾನು ದುಡಿತೀನಿ, ಯೂಟ್ಯೂಬಲ್ಲೇ ಜೀವನ ಮಾಡ್ತೀನಿ ಅಂತಾರೆ, ಅದು ನಿಮ್ಮ ಭ್ರಮೆ. ಓಕೆ, ಯಾಕೆಂದ್ರೆ ಇಲ್ಲಿ ಏನ್ ಗೊತ್ತಾ, ವ್ಯೂಸ್ ಹೆಂಗ್ ಬರುತ್ತೆ ಅಂತ ಹೇಳಕ್ಕೆ ಆಗಲ್ಲ ಅಲ್ವಾ ಭರತ್?
ಹೌದು.
ಯಾವ ವಿಡಿಯೋಗೆ ಹೆಂಗ್ ವ್ಯೂಸ್ ಹೋಗುತ್ತೆ ಹೇಳಾಗಲ್ಲ. ನಾವು ಎಕ್ಸ್ಪೆಕ್ಟೆಡ್ ಮಾಡ್ಕೊಂಡಿರೋ ವಿಡಿಯೋ ಫ್ಲಾಪ್ ಆಗಿರುತ್ತೆ, ಎಕ್ಸ್ಪೆಕ್ಟೆಡ್ ಎಲ್ಲ ಸುಮ್ಮನೆ ಬಾಯಿ ಬಂದಂಗೆ ಮಾತಾಡಿರೋ ವಿಡಿಯೋ ಹಿಟ್ ಆಗಿರುತ್ತೆ.
ಹೌದು.
ಹಂಗೆ ಇಲ್ಲಿ ಓಕೆನಾ, ಯಾವ್ದು ಆಡಿಯನ್ಸ್ ಇಷ್ಟಪಡ್ತಾರೆ, ಏಕ್ದಮ್ ಯಾವ ವಿಡಿಯೋ ಹೋಗುತ್ತೆ ಅನ್ನೋದು ಹೇಳಕ್ಕಾಗಲ್ಲ. ವಿಡಿಯೋಗೆ ಇಷ್ಟೇ ವ್ಯೂಸ್ ಬಂದ್ರೇನೆ ಅಷ್ಟು ಡಾಲರ್ ಅಂತ ಇರುತ್ತೆ, ಅಷ್ಟು ಹೇಳಕ್ಕಾಗಲ್ಲ. ನಿಮ್ಮ ಆಡಿಯನ್ಸ್ ಎಷ್ಟು ವಿಡಿಯೋ ವ್ಯೂಸ್ ನೋಡ್ತಿದ್ದಾರೆ ವಿಡಿಯೋನ, ಅದ್ರ ಮೇಲೆ ಇದಾಗುತ್ತೆ. ಇದೇನು ಗೊತ್ತಾ, ಒಂದು ಅದೃಷ್ಟದ ಆಟ ಇದು ಯೂಟ್ಯೂಬ್. ನಿಮ್ಮ ಕೈಲಿ ಏನೂ ಇಲ್ಲ ಇಲ್ಲಿ. ಇಷ್ಟೇ ಸಂಬಳ ತಗೊಳ್ತೀನಿ ಅಂದ್ರೆ ಆಗೋದೇ ಇಲ್ಲ. ಓಕೆ, ಇವತ್ತು 10,000 ತಗೊಳ್ಬೇಕು, ಈ ತಿಂಗಳು ನೆಕ್ಸ್ಟ್ ತಿಂಗಳು ಬರುತ್ತಾ ಕಂಪ್ಲೀಟ್ ಮಾಡ್ಬೇಕು $100 ಅಂದ್ರೆ ಆಹಾ ಆಗೋದೇ ಇಲ್ಲ. $100 ಕಂಪ್ಲೀಟ್ ಮಾಡ್ತೀನಿ ಅಂತ ಅವನು ಅಂದ್ರೆ ಹೇಳ್ದಲ್ಲ, ತಲೆ ಕೆಡಿಸ್ಕೊಂಡು ಅವ್ನು ಹುಚ್ಚ ಆಗ್ಬೇಕಾಗುತ್ತೆ. ಆ ರೀತಿ ಇದು. ದಯವಿಟ್ಟು ಯಾರನ್ನ ಯೂಟ್ಯೂಬಲ್ಲೇ ಫುಲ್ ಟೈಮ್ ಮಾಡ್ತೀನಿ ಅಂದ್ರೆ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಸೈಡಲ್ಲಿ ಫಸ್ಟ್ ಜಾಬ್ ಇಟ್ಕೊಳ್ಳಿ, ಅಂದ್ರೆ ಜೀವನಕ್ಕೆ ಒಂದು ಆಧಾರ ಇರಲಿ, ಸೈಡಾಗಿ ಇಟ್ಕೊಂಡಿರಿ. ಅಲ್ಲಿ ಇಟ್ಕೊಂಡು ಇಲ್ಲಿ ಇದೇನೋ ಯೂಟ್ಯೂಬ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು ಅಂದ್ರೆ ನಿಮಗೆ ತಿಂಗಳಿಗೆ ಒಂದು $200-300 ಬರುತ್ತೆ ಅಂದ್ರೆ, ತಿಂಗಳಿಗೆ 30,000 ರೂಪಾಯಿ ಗಂಟ ಸಿಗುತ್ತೆ ಅಂದಾಗ ಮಾತ್ರ ನೀವು ಏನು ನಿಮ್ಮ ಕೆಲಸನ ಕ್ವಿಟ್ ಮಾಡ್ಬಿಟ್ಟು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿ ಗಂಟ ನೀವು ಮಾಡೋಕ್ಕಾಗಲ್ಲ. ಸ್ಟಾರ್ಟಿಂಗೇ ಬಂದ್ಬಿಟ್ಟು ಇದರಲ್ಲೇ ಜೀವನ ಮಾಡ್ತೀನಿ ಅನ್ನೋದ್ರೆ ನೀವು ಹೇಳಿದ್ನಲ್ಲ 100% ಆಗೋದೇ ಇಲ್ಲ. ಯಾಕಂದ್ರೆ ನಿಮಗೆ ಚಾನಲ್ ಮಾನಿಟೈಸೇಷನ್ ಆಗೋಕ್ಕೆ ಎಷ್ಟು ತಿಂಗಳಾಗುತ್ತೆ ಹೇಳಾಗಲ್ಲ, ತಿಂಗಳುಗಳಾಗ್ಬೋದು, ವರ್ಷಗಳೇ ಆಗ್ಬೋದು ಅಲ್ವಾ ಭರತ್?
ಹೌದು.
ಅಲ್ಲಿಂದ ಆಚೆಗೆ $100 ಕಂಪ್ಲೀಟ್ ಮಾಡೋಕೆ ಅದಕ್ಕೆ ಎಷ್ಟು ತಿಂಗಳಾಗುತ್ತೋ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ಎಕ್ಸ್ಪೆಕ್ಟೆಡ್ ಇಟ್ಕೊಬೇಡಿ. ಓಕೆ, ಯೂಟ್ಯೂಬಲ್ಲಿ ನಾನು ಜೀವನ ಕಟ್ಕೊಬೋದು ಅನ್ನೋದನ್ನ ಫಸ್ಟ್ ಸೈಡ್ಗೆ ಇಡಬೇಕು. ಓಕೆ, ಯೂಟ್ಯೂಬು ಒಂದು ಜೀವನಕ್ಕೆ ಆಧಾರ ಅಷ್ಟೇ ಬಿಟ್ಟರೆ ಯೂಟ್ಯೂಬೇ ಜೀವನ ಅಲ್ಲ. ಓಕೆ, ಈ ವಿಡಿಯೋ ಮುಖಾಂತರ ನಿಮ್ಗೆ ಅದನ್ನೇ ಹೇಳ್ಬೇಕು ಅನ್ನೋಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಪೇಮೆಂಟ್ ಬಗ್ಗೆ ಯಾರು ಇಷ್ಟು ಡೀಟೇಲ್ ಆಗಿ ಯಾರು ಹೇಳಿಲ್ಲ, ಅರ್ಥ ಆಯ್ತಲ್ಲ? ಗೂಗಲ್ ಆಡ್ಸೆನ್ಸ್ಗೆ ಒನ್ ಟೈಮೇ ಅಲ್ವಾ ಹೋಗೋದು ಪೇಮೆಂಟು?
ಹೌದು.
ಅದು ಬಿಟ್ಟರೆ ಬೇರೆ ಟೈಮಲ್ಲೆಲ್ಲ ಯೂಟ್ಯೂಬ್ಗೆ ಗೂಗಲ್ ಪೇಮೆಂಟ್ ಹೋಗಲ್ಲ. ತುಂಬ ಜನ ನನಗೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ ತಲೆ ತಿಂತಾ ಇರ್ತೀರಾ, ನಾನು ಗೂಗಲ್ $10 ಆಗಿದೆ, ಗೂಗಲ್ ಆ್ಯಡ್ಸನ್ಸ್ಗೆ ಹೋಗಿಲ್ಲ, ನೀವು ಗೂಗಲ್ ಆ್ಯಡ್ಸೆನ್ಸ್ ಸರಿಯಾಗಿ ಮಾಡಿದಿರೋ ಇಲ್ವೋ, ನನಗೆ ಗೂಗಲ್ ಆ್ಯಡ್ಸೆನ್ಸ್ ಸೆಂಡ್ ಮಾಡಿ, ಹೆಂಗೆ ಗೂಗಲ್ ಆ್ಯಡ್ಸೆನ್ಸ್ ನೋಡೋದು, ಏನೇನೋ ತಲೆ ತಿಂತಾರೆ. ಓಕೆ, ಪೇಮೆಂಟ್ ಬಂದಾದ್ಮೇಲೆ thanks sir, ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡ್ಕೊಟ್ರಿ ಸರ್ ಅಂತ 6 ತಿಂಗಳಾದ್ಮೇಲೆ ಈ ರೀತಿ ಎಲ್ಲ ಮಾಡ್ತಾರೆ. ಏನೋ ಅವ್ರ ಪೇಮೆಂಟ್ ನಾವೇ ಎತ್ಕೊಂಡಿದ್ದಾರೆ, ಆದರೆ ಅವ್ರಿಗೆ ಗೊತ್ತಿರೋಲ್ಲ, ಅದಕ್ಕೋಸ್ಕರ ಯಾರು ಮಾಡಿರಲ್ಲ ಈ ಥರ ಎಲ್ಲ ವಿಡಿಯೋ. ಗೂಗಲ್ ಆ್ಯಡ್ಸನ್ಸ್ಗೆ ಯಾವಾಗ ಪೇಮೆಂಟ್ ಹೋಗುತ್ತೆ ಗೊತ್ತಿಲ್ಲ, ಎಷ್ಟು ಆದ್ಮೇಲೆ ಪಿನ್ ಬರುತ್ತೆ ಗೊತ್ತಿಲ್ಲ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ವಿಡಿಯೋ ಮಾಡಿರೋದು. ಅದಕ್ಕೋಸ್ಕರನೇ ನಿಮಗೆ ಅರ್ಥ ಆಯ್ತು ಅನ್ಕೊಂತೀನಿ. ಇದೇ ರೀತಿ ವಿಡಿಯೋ ಬೇಕು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಬಿಡು ಮರಿಬೇಡಿ. ಇಲ್ಲಿ ಗಂಟೆ ಯಾರು ವಿಡಿಯೋ ನೋಡಿದ್ರೆ ಒಳ್ಳೆ ಮೆಸೇಜ್ ಸಿಕ್ಕಿರುತ್ತೆ ನಿಮಗೆ, ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ನಿಮಗೆ, ಯೂಟ್ಯೂಬ್ ಜರ್ನಿ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಐಡಿಯಾ ಸಿಕ್ಕಿರುತ್ತೆ. ಆಮೇಲೆ YouTube payment ಬಗ್ಗೆ ಒಳ್ಳೆ ಐಡಿಯಾ ಸಿಕ್ಕಿರುತ್ತೆ. ಯಾವುದೇ ಒಂದು ಹೇಳಿದ್ನಲ್ಲ ಊಹಾಪೋಹಗಳಿಗೆ ತಲೆ ಕೊಡಬೇಡಿ. ಡೈರೆಕ್ಟಾಗಿ ಏನಿದ್ರು ನಮ್ಗೆ ವಾಟ್ಸಪ್ ಮಾಡಿ, ದಯವಿಟ್ಟು ವಾಟ್ಸಪ್ ಮಾಡಿ. ವಾಟ್ಸಪ್ ಓನ್ಲಿಂದ ನಂಬರ್ ಹಾಕಿರೋದು ನಾವು ಅಲ್ವಾ ಭರತ್? ದಯವಿಟ್ಟು ಕಾಲ್ ಮಾಡ್ಬಿಡಿ. ನೋಡಿ, ಸೈಲೆಂಟಲ್ಲಿ ಇಕ್ಬಿಟ್ರೆ ವಿಡಿಯೋ ಮಾಡ್ತೀನಿ, ಅಲ್ಲಿ ಇಕ್ಬಿಡ್ತೀವಿ ಅಷ್ಟೇ. ನಾವು ಅವನು ಎಡಿಟಿಂಗ್ ಮಾಡಕ್ಕೆ ಕುತ್ಕೊಂತೀವಿ, ಇಲ್ಲ ಬೇರೆ ಏನೋ ಚಾನಲ್ ಸಮಸ್ಯೆ ಇದ್ರೆ ನೋಡ್ಕೊಂಡು ಕುತ್ಕೊಂತೀವಿ. ಕಾಲ್ ನಾನು ಜಾಸ್ತಿ ರಿಸೀವ್ ಮಾಡೋದೇ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ವಾಟ್ಸಪ್ ಮಾಡಿ. 100% ನಿಮ್ಗೆ ಏನೋ ಪ್ರಾಬ್ಲಮ್ ಇತ್ತು ಅಂತ ಚಾನಲ್ ಬನ್ನಿ, ರೆಡಿ ಮಾಡ್ಕೊಡ್ತಾನೆ ಬರುತ್ತಾ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಓಕೆ ಪಾಪ, ಹೋಪ್ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಯಾವ್ದಾದ್ರು ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನಿಮಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಹೊಲಿಸಿ ಇಲ್ಲಿ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.